ಹೊಸ ವರ್ಷಾರಂಭದ ಸಂಕೇತವಾದ ಯುಗಾದಿ ಹಬ್ಬದ ಅಂಗವಾಗಿ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಯುಗಾದಿ ಹಬ್ಬದ ಪ್ರಯುಕ್ತ ಡಿಎಂಆರ್ ಸಂಸ್ಥೆ, ನಾಗರಿಕರ ವೇದಿಕೆ ಹಾಗೂ ಕೋಲಾರ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ನಿನ್ನೆ ಆಯೋಜಿಸಿದ್ದ ಯುಗಾದಿ ಉತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾ ಎಂಆರ್ ರವಿ ಚಾಲನೆ ನೀಡಿದರು. ಈ ವೇಳೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್, ಖ್ಯಾತ ವಕೀಲ KV Shankarappa, Bengaluru DCP D Devaraj ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಗಾಯಕ ವಿಜಯ್ ಪ್ರಕಾಶ್ ತಂಡದಿಂದ ಸಂಗೀತ ಕಾರ್ಯಕ್ರಮ ಜರುಗಿತು. ಗಾಯನ ಸೇರಿದಂತೆ ಕಲಾ ತಂಡಗಳಿಂದ ನೃತ್ಯ ಪ್ರದರ್ಶನ ನಡೆಯಿತು.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೊಬ್ಬ, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು.
ಅಂತ ಹೇಳ್ತಾ ಇದರ ಉಪ ನಿರ್ದೇಶಕಗಳನ್ನ ನೋಡ್ಬೋದು.
ಮೈಸೂರು ಅರಮನೆ ಮಂಡಳಿ ವತಿಯಿಂದ ಆಯೋಜಿಸಿದ್ದ 3 ದಿನಗಳ ಯುಗಾದಿ ಸಂಗೀತೋತ್ಸವ ಶ್ರೀ ವಿಶ್ವಾವಸು ಸಂವತ್ಸರ 2025 ಕಾರ್ಯಕ್ರಮಕ್ಕೆ ಶಾಸಕ ಟಿಎಸ್ ಶ್ರೀವತ್ಸ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರ ಶಾಸಕ ಕೆ ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯ ಡಾ ಡಿ ತಿಮ್ಮಯ್ಯ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಬಳ್ಳಿಯಲ್ಲಿ ಮಂಜುಳವ ವಿಲಾಸ. ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಸಂಗೀತೋತ್ಸವ ನಡೀತಾ ಇದೆ.
ನಂತರ ಟಿಎಸ್ ಶ್ರೀವತ್ಸ, ಪ್ರತಿ ವರ್ಷ ಸಂಗೀತೋತ್ಸವವನ್ನು ಆಯೋಜಿಸಲಾಗುತ್ತಿದ್ದು, ಸಂಗೀತೋತ್ಸವವನ್ನು ಆನಂದಿಸುತ್ತಾ ಹೊಸ ವರ್ಷವನ್ನು ಶುಭಾರಂಭದಿಂದ ಬರಮಾಡಿಕೊಳ್ಳೋಣ, ಸಂಗೀತಗಾರರು ನೆರೆದಿರುವ ಜನರನ್ನು ರಂಜಿಸಲಿದ್ದಾರೆ ಎಂದರು.
ಇವತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೊಸ ಯುಗಾದಿಯ ಸಂವತ್ಸರದ ಶುಭಾಶಯಗಳನ್ನ ಹೇಳ್ತಾ,
ಶಾಸಕ ಕೆ ಹರೀಶ್ ಗೌಡ, ಇಡೀ ರಾಷ್ಟ್ರದಲ್ಲಿ ಮೈಸೂರಿನ ಮಹಾರಾಜರು ಉತ್ತಮ ಆಡಳಿತ ನಡೆಸಿದ್ದಾರೆ. ಮೈಸೂರಿಗೆ ಪ್ರಥಮ ಬಾರಿಗೆ ವಿದ್ಯುತ್ ಒದಗಿಸಿದ ಕೀರ್ತಿ ಕೃಷ್ಣರಾಜ ಒಡೆಯರ್ಗೆ ಸಲ್ಲುತ್ತದೆ. Mysuru silk, Mysuru sandal soap, KRS Brindavan ಸೇರಿದಂತೆ ಪ್ರಗತಿಪರ ಯೋಜನೆಗಳನ್ನು ರೂಪಿಸಿ ಮಾದರಿ ರಾಜ್ಯವನ್ನಾಗಿ ರೂಪಿಸಿದ್ದಾರೆ ಎಂದರು.
ತಿಳುವಳಿಕೆಯನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ನಮಗೆ ಸಹಕಾರಿಯಾಗಿ ಎಲ್ಲಾ ವಿಚಾರಗಳನ್ನು ತಿಳಿಸುತ್ತಾರೆ.
ಇರ್ತಕ್ಕಂಥ ಎಲ್ಲ
ಡಾಕ್ಟರ್ ಡಿ ತಿಮ್ಮಯ್ಯ, ಸಂಗೀತೋತ್ಸವ ಕಾರ್ಯಕ್ರಮವು 3 ದಿನಗಳ ಕಾಲ ನಡೆಯಲಿದ್ದು, ಸ್ಥಳೀಯ ಕಲಾವಿದರು ಸೇರಿದಂತೆ ಹಲವು ಸಂಗೀತ ಕಲಾವಿದರು ಸಂಗೀತ ರಸದೌತಣವನ್ನು ಉಣಬಡಿಸಲಿದ್ದಾರೆ ಎಂದರು.
ಅಂದ್ರೆ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಹಿಯು ಕೂಡ ಸಿಹಿ ಆಗಲಿ, ಕಹಿ ಮಾಯವಾಗಲಿ, ಸಿಹಿ ಜೀವನ ನಡೆಸಲಿ ಅಂತ ಹೇಳಿ ದೇವರಲ್ಲಿ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ತಾ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿ ಹೊಸ ವರ್ಷದ ಪ್ರಯುಕ್ತ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಸಭಾ ಕಾರ್ಯಕ್ರಮದಲ್ಲಿ ಈ ಸಂವತ್ಸರದ ಪಂಚಾಂಗ ಶ್ರವಣ ಜರುಗಿತು. ನಂತರ ಗದಗದ ಬ್ರಹ್ಮನಮಠ ಜಗದ್ಗುರು ಸದಾಶಿವಾನಂದ ಮಹಾಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ 108 ಯಲಾಚಾರ್ಯ ಪ್ರಸಂಗ ಸಾಗರ ಮಹಾರಾಜ ಮುರಳೀಧರ್ ಪ್ರಭು, ಪ್ರೊಫೆಸರ್ ಆನಂದನಾಯಕ, ಸುರೇಶ್ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು. ಬೇವು ಬೆಲ್ಲ ವಿತರಣೆ, ಮಾತೃಪಿತೃ ಪೂಜೆ, ಸಮಾಜದಲ್ಲಿ ಸಾಧನೆ ಮಾಡಿದವರಿಗೆ ಯುಗಾದಿ ಪ್ರಶಸ್ತಿ ನೀಡಲಾಯಿತು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಇರ್ತಾರ. ಅದಕ್ಕೆ ನಾವು ಅದನ್ನ ತಂದೆ ತಾಯಿಗೆ ಮೋಸ ಮಾಡಿ ಹೋಗಬಾರ್ದು, ಮೋಸ ಮಾಡಿ ಹೋಗಬಾರ್ದು.
ಅದು ರಾಷ್ಟ್ರಭಕ್ತಿಯಾಗಿ.
108 ಯಲಾಚಾರ್ಯ ಪ್ರಸಂಗ ಸಾಗರ ಮಹಾರಾಜ, ನಾವು ಹುಟ್ಟಿದ ಧರ್ಮವನ್ನು ಗೌರವಿಸಬೇಕು, ಹಾಗೆಯೇ ನಮ್ಮ ತಂದೆ ತಾಯಿಯವರನ್ನು ಗೌರವಿಸಬೇಕು. ಯುಗಾದಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕೆಂದರೆ ನಮ್ಮ ತಂದೆ ತಾಯಿಗಳಿಂದ ಆಶೀರ್ವಾದ ಪಡೆದು ಅವರ ನಂಬಿಕೆಗೆ ಪಾತ್ರರಾಗಬೇಕು ಎಂದರು. ದೂರದರ್ಶನದೊಂದಿಗೆ ಡಾಕ್ಟರ್ ಸುರೇಶ್ ಹೆಗಡೆ, ಸಮಾಜಕ್ಕೆ ಶಕ್ತಿ ದೊರೆಯಬೇಕೆಂದರೆ ಸಂತರ ಆಶೀರ್ವಾದ ಮುಖ್ಯ. ಸಂತದ್ವಯರ ಆಶೀರ್ವಚನವು ಜನರಲ್ಲಿ ಚೈತನ್ಯ ತುಂಬಲಿದೆ. ಒಂದು ಒಳ್ಳೆಯ ಸಮಾಜ ಕಟ್ಟುವ ಶಕ್ತಿಯಾಗಿ ರೂಪುಗೊಳ್ಳುವ ಉದ್ದೇಶ ಈ ಹೊಸ ವರ್ಷದ ಆಚರಣೆ ಹೊಂದಿದೆ ಎಂದರು. ಇದಕ್ಕೂ ಮುನ್ನ ನಮ್ಮ ಪಾರಂಪರಿಕ ಸಂಪ್ರದಾಯವನ್ನು ಬಿಂಬಿಸುವ ಸ್ತಬ್ಧ ಚಿತ್ರಗಳ ಶೋಭಾಯಾತ್ರೆ ಪಟ್ಟಣದಲ್ಲಿ ಸಂಚರಿಸಿ ಜನರ ಮನಸೆಳೆಯಿತು.